Hi friends, welcome to my YouTube channel and Instagram page. ನಾನಿವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, ದಾವಣಗೆರೆಯಲ್ಲಿ ಇರ್ತಕ್ಕಂಥ ರಾಘವೇಂದ್ರ ಶಾವಿಗೆ ಹೋಟೆಲ್. ಇದು ಬಂದ್ಬಿಟ್ಟು ಭಾಳ ವರ್ಷಗಳಿಂದ ಇಲ್ಲಿ ಬರೀ shavige upittu ಬಿಟ್ಟರೆ ಬೇರೇನೂ ಸಿಗೋದಿಲ್ಲ. ಸೊ ಇಲ್ಲಿ ಭಾಳ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸಿಹಿ ಕಹಿ ಚಂದ್ರಗೌರು ಸಹಿತ ಬಂದು ವಿಸಿಟ್ ಮಾಡಿದ್ದಾರೆ ಈ ಹೋಟೆಲ್ಗೆ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಇಷ್ಟು ಜನ ನೋಡ್ಬಿಟ್ಟಾಗಲೇ ನೀವು ಹೇಳ್ಬೋದು ಇಲ್ಲಿ ಶಾವಿಗೆ ಭಾಳ ಫೇಮಸ್ ಅಂತೇಳಿ ಗೊತ್ತಾಗುತ್ತೆ. ಈ ನೋಡಿ, ಶಾವಿಗೆ ಆಲ್ರೆಡಿ ರೆಡಿಯಾಗಿರ್ತಕ್ಕಂಥ ಶಾವಿಗೆಗೆ ಸ್ವಲ್ಪ ಒಗ್ಗರಣೆ ಮಿಕ್ಸ್ ಮಾಡಿಬಿಟ್ಟು ತಯಾರಿ ಮಾಡ್ತಾರೆ. ಅದ್ರ ಜೊತೆಗೆ ಈ ಚಟ್ನಿನ ಆ್ಯಡ್ ಮಾಡಿಕೊಂಡು ನಾವು ತಿಂದರೆ ಇನ್ನಷ್ಟು ಭಾಳ ಚೇಸ್ ಟೇಸ್ಟಿಯಾಗಿರುತ್ತೆ. ನೋಡ್ರಿ, ಅವ್ರು ಮಿಕ್ಸ್ ಮಾಡ್ತಿದ್ದಾರೆ ನೋಡ್ರಿ. ಆಮೇಲೆ ಇದು ಭಾಳ ಒಂಥರ ಟೇಸ್ಟಿ ಫುಡ್ಡು, ಭಾಳ ಸ್ಪೈಸಿಯಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ ಒಂಥರ. ನೀವೇನಾದರೂ ದಾವಣಗೆರೆಯಲ್ಲಿರೋದಾದರೆ ಒಂದ್ಸತಿ ಇದನ್ನು ಟ್ರೈ ಮಾಡಿ ದಾ ರಾಘವೇಂದ್ರ ಶಾವಿಗೆ ಹೋಟೆಲ್ಗೆ ವಿಸಿಟ್ ಮಾಡಿ. ಇದೇ ಥರ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.